Hi guys, welcome back to my vlog. So ನೀವು ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ದಾಂಡೇಲಿಗೆ ಬಂದಿದ್ವಿ. ಸೊ ನಾವು ನಮ್ಮ ಚಿತ್ರದುರ್ಗದಿಂದ ಒಂದು ಗಂಟೆಗೆ ಬಸ್ ಹತ್ತಿದ್ವಿ. ಸೊ ಬೆಳಗ್ಗೆ ಆರೂವರೆಗೆಲ್ಲ ನಾವು ದಾಂಡೇಲಿಯಲ್ಲಿದ್ವಿ. ನಾವು ಪ್ಯಾಕೇಜ್ ತೊಗೊಂಡಿರೋದ್ರಿಂದ ನಮ್ಮನ್ನು ಪಿಕಪ್ ಮಾಡ್ಕೊಂಡು ಹೋಗೋದಕ್ಕೆ ಡ್ರೈವರ್ ಬಂದಿದ್ದರು. ಬಂದು ಎಲ್ಲ ಕರ್ಕೊಂಬಂದರು. ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ಫಸ್ಟು ನೀರಲ್ಲಿ ಸ್ವಲ್ಪ ಆಟ ಆಡ್ಬಿಡೋಣ ಅಂತ ಅಂದ್ಕೊಂಡು ಎಲ್ಲ ನೋಡ್ತಾ ಇದ್ವಿ. ಸೊ ಸ್ವಿಮ್ಮಿಂಗ್ ಪೂಲು ಕ್ಲೀನ್ ಮಾಡಿರ್ಲಿಲ್ವಂತೆ ಅವರು, ಕ್ಲೀನ್ ಮಾಡಿಕೊಡ್ತೀನಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂತ ಅಂದರು. ಸೊ ಎಲ್ಲರೂ ಹಾಗೆ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿತ್ತು. ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಮಿಕ್ಕಿದ ಗೇಮ್ಗಳೆಲ್ಲ ಆಡೋಣ ಅಂದ್ಕೊಂಡು ರೆಡಿಯಾದ್ವಿ. ಸೊ ನಾವು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿತ್ತು. ಬಟ್ ಇನ್ನೂ ಆಪ್ಷನ್ನು ಇರಬೇಕಿತ್ತು ಗೇಮ್ಸ್ಗಳಲ್ಲಿ ಅಂತ ಅನ್ನಿಸ್ತು. ಬಟ್ಟು ವರ್ತ್ ಅನಿಸುತ್ತೆ, ಪರವಾಗಿಲ್ಲ, ಒನ್ ಟೈಮ್ ಬರ್ಬೋದು. ಸೊ ಇಲ್ಲಿ ಹಾಗೆ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿತ್ತು. ಬ್ರೇಕ್ಫಾಸ್ಟ್ ನಮಗೇನು ಅಷ್ಟಕ್ಕಷ್ಟೇ ಇಷ್ಟ ಆಗಲಿಲ್ಲ. ಸರಿ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಏನು ಹೊರ್ಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು ಡ್ರೈವರು. ಸೊ ಸರಿ, ಬೇಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಉಪ್ಮಾ ಮತ್ತು ಅವಲಕ್ಕಿ ಮತ್ತು ಬ್ರೆಡ್ ಜಾಮ್ ಎಲ್ಲ ಇತ್ತು. ಸೊ ನನಗೆ ಯಪ್ಪ ಮುದ್ದೆ ಕೊಡ್ರಪ್ಪ ಅಂತ ಅನ್ನೋಂಗಾಗ್ಬಿಟ್ಟಿತ್ತು. ನಮಗೆ ಇದೆಲ್ಲ ನಮಗೆ ಸೆಟ್ ಆಗೋದಿಲ್ಲ, ಏನೋ ಒನ್ ಟೈಮ್ ತಿನ್ಬೋದು. ಅದ್ರ ಜೊತೆ ಪಾಪ ಪಾಪಗೂ ಸ್ನಾನ ಮಾಡಿಸ್ಕೊಂಡು ಅಲ್ಲೇ ನೋಡಿ ಉಪ್ಮಾ ಅದೆಲ್ಲ ಚೆನ್ನಾಗಿ ತಿನ್ಕೊಂಡ್ಳು. ಸೊ ಈಗ ಹಾಲು ಕೊಟ್ಟಿದ್ರೆ ಹಾಲು ಬಾಟ್ಲನ್ನ ಎಸ್ದುಬಿಟ್ಲು. ಹೊಟ್ಟೆ ಎಲ್ಲ ತುಂಬಿತ್ತಲ್ವ, ಸೊ ಹಾಗಾಗಿ ಎಲ್ಲರೂ ತಿಂಡಿ ಮುಗಿಸ್ಕೊಂಡು ನಾವು ಎಲ್ಲರೂ ಕೂಡ ರೆಡಿ ಆದ್ವಿ. ಔಟ್ಸೈಡ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಪ್ಯಾಕೇಜಲ್ಲೇ ಇರುತ್ತೆ, ಒಂದೆರಡು ಔಟ್ಸೈಡು ಪ್ಲೇಸ್ ತೋರಿಸ್ತೀವಿ ಅಂತ ಹೇಳಿದರು. ಸರಿ ಅಂದ್ಕೊಂಡು ನಾವು ಎಲ್ಲ ರೆಡಿಯಾಗಿ ಹಾಗೆ ಇರುತ್ತಲ್ವ ರೀಲ್ಸು ಫೋಟೋಸು ಅಂತ ಎಲ್ಲರೂ ತಕ್ಕೊಂಡು ಸೊ ಇಲ್ಲಿಂದ ಹೊರಟ್ವಿ. ಚೆನ್ನಾಗಿತ್ತು. ಓವರಾಲಾಗಿ ಹೇಳಬೇಕು ಅಂದರೆ ಚೆನ್ನಾಗಿತ್ತು. ಯಾರಿಗಾದ್ರೂ ಫುಲ್ ಟೆನ್ಷನ್ನು, ಯಾವುದ್ರ ಯಾವುದ್ರಲ್ಲಾದ್ರೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ. ಸೊ ರಿಲ್ಯಾಕ್ಸ್ ಆಗಬೇಕಂದ್ರೆ ಈ ಥರ ಜಾಗದಲ್ಲಿ ಬಂದು ರಿಲ್ಯಾಕ್ಸ್ ಮಾಡಿಕೊಂಡು ನೀವು ಆರಾಮಾಗಿ ಒಂದೆರಡು ದಿನ ಸ್ಟೇ ಆಗಿ ಆರಾಮ್ಸೆ ಹೋಗ್ಬೋದು.
ಒಂದು ರಿಫ್ರೆಶ್ ಅನಿಸುತ್ತೆ. ಸೊ ನನಗಂತೂ ಈ ವಾತಾವರಣ ತುಂಬಾ ಇಷ್ಟ ಆಯಿತು.
ಕಾಡು ಮಧ್ಯೆ ಇದೆ ಇದು ಪ್ಲೇಸು, ತುಂಬ ಚೆನ್ನಾಗಿತ್ತು ಚೆನ್ನಾಗಿತ್ತು. ಪಾಪು ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು. ಪಾಪು ಇರೋದ್ರಿಂದ ನನಗೆ ಹೆಂಗೆ ಅನಿಸುತ್ತೆ ಅಷ್ಟಕ್ಕಷ್ಟೇ. ಬಟ್ ಎಲ್ಲರೂ ಖುಷಿಯಾಗಿ ಚೆನ್ನಾಗಿ ಆಡ್ಕೊಂಡು ಚೆನ್ನಾಗಿದ್ದರು. ಬಟ್ ಪಾಪುನೇ ನನಗೆ ಒಂದು ಸ್ವಲ್ಪ ಕೈ ಬಿಡ್ತಾ ಇರಲಿಲ್ಲ, ಯಾರ ಹತ್ರನೂ ಜಾಸ್ತಿ ಹೋಗ್ತಾ ಇರಲಿಲ್ಲ, ಹಠ ಮಾಡೋಳು. ಬಟ್ ಅವಳು ನಾನು ಪಾಪು ಮನೆಯಲ್ಲೇ ಇರೋದ್ರಿಂದ ಅವಳು ಯಾರಿಗೂ ಅಷ್ಟಕ್ಕಷ್ಟೇ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ನಮ್ಮ ಅಕ್ಕ ಮತ್ತು ಇನ್ನೊಬ್ಬರು ನಮ್ಮ ಲಕ್ಷ್ಮಿ ಅಕ್ಕ, ನಮ್ಮ ಭರತ್ ಹತ್ರ ಎಲ್ಲರ ಹತ್ರನೂ ಸ್ವಲ್ಪ ಸ್ವಲ್ಪ ಹೊತ್ತು ಇರ್ತಾಯಿದ್ಲು. ಸೊ ಫೈನಲಿ ಇಲ್ಲಿಗೆ ಬಂದ್ವಿ. ಇಲ್ಲಿ ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡ್ಕೊಂಡ್ವಿ. ಬಟ್ ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ನಾವು ಆಡೋ ಮೂಡಲ್ಲಿದ್ವಲ್ಲ. ಸೊ ಹಾಗಾಗಿ ಸ್ವಲ್ಪ ಕಮ್ಮಿನೇ ವೀಡಿಯೋ ಮಾಡಿದ್ದು ಇಲ್ಲಿ. ಬಟ್ ತುಂಬ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಒನ್ ಒನ್ಸ್ ನೀವು ಬಂದು ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸ್ಗಳು ಮಾತ್ರ. ಬನ್ನಿ ಸ್ಟಾರ್ಟ್ ಮಾಡಿ. ಮಾವಿನ ಹಣ್ಣು ಸ್ಮೆಲ್ ಅಲ್ಲ ಈ ಹಣ್ಣು ಏನು ಗೊತ್ತಾ, ನಾನು ಆನ್ಲೈನಲ್ಲಿ ನೋಡಿದ್ದೀನಿ. ಹಾ, ಇಲ್ಲಿದೆ ನೋಡು, ತಿನ್ನೋಣ. ಗೊತ್ತಿಲ್ಲ ಅದು ಮಾವಿನ ಹಣ್ಣು ಸ್ಮೆಲ್ಲ.
ಬೇಡ ಬೇಡ, ಕೈ ಐತಿ.
ಹ್ಞೂ
ಅನಸ್ ಅನಸ್, ಕೈ ಐತಿ, ಕೈ ಐತಿ.
ಹ್ಞೂ ಬೆಸ್ಟ್ ಹೋಗ್ಬಿಟ್ಟು ಬನ್ರಿ, ಹುಷಾರಾಗಿ ಹೋಗಿ ಬನ್ರಿ. ಇಲ್ಲ, ಒಂದು ನಿಮಿಷ.
ರಾಫ್ಟಿಂಗ್ ಇಲ್ಲಲ್ಲ ನಿಮ್ದು?
राफ्टिंग नहीं होगा, बोटिंग, कायाकिंग कायाकिंग होगी भाई। कितने लोग हैं आप? आठ लोग हैं ना अभी कायाकिंग के लिए।
मी म्हटलं तर वनावनाला तूच दे बी फायदा नाही.
बच्चों का नहीं होगा, आप जो कितना है बड़े लोग हैं वो कर लो, कायाकिंग कर लो, बच्चों का लोड नहीं।
मी काय म्हटलं, प्लास्टिक होता का नाही म्हटलं पायास मग गेलो प्लास्टिक.
ಹಾಂ.
ಮರ ಬಂತು.
ಗಾಯ್ಸ್, ಇಲ್ಲಿ ಪುಷ್ಕೆಟ್ಟೆ ಮಾವಿನಕಾಯಿ ಇದಾವಂತ ಕೀಳಕ್ಕಂತ ಹತ್ತುತ್ತಾ ಇದ್ದಾರೆ ನನ್ನ ಅಳಿಯ. ಇಲ್ಲಿ ನಾಳೆ ಎರಡು ಎಲ್ಲ ಐತೆ ಬ್ಯಾಗು ನೋಡಿ, ನಾಳೆ ಎರಡು ಹಾಕೊಂಡಿವಿ ನೋಡಿ ಗಾಯ್ಸ್. ನಮ್ಮ ಮಳೆ ಹಿಂಗೆ ಯಾವ ಸೈಡಿಂದ ಹತ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಅದಕ್ಕೆ ಇಷ್ಟೊತ್ತು ಬೋಟಿಂಗಲ್ಲಿ ಆಡ್ಕೊಂಡು ಬಂದ್ವಿ. ಇಷ್ಟೊತ್ತು ಬೋಟಿಂಗಲ್ಲಿ ಆಡಿದ್ವಿ.
ಎಲೆ ಐತೆ.
ಇವರು ದಿವ್ಯಾ ಅವರು.
ಟ್ರೈ ಮಾಡ್ತೀನಿ ಮಾಡಕ್ಕೆ.
ಏ ಅಮ್ಮ, ಅದು ಹೆಂಗ್ ನೆಟ್ಟಗೈತೆ ಎಲ್ಲೂ.
ನೋಡಿ ಗೈಸ್, ನೋಡಿ ನೋಡಿ,
ಹತ್ತಲ್ಲ ಅವನು ಬೈತ.
ಮಾವಿನಕಾಯಿ ಕೀಳೋದಕ್ಕೆ ಮರನೇ ಹತ್ತಕ್ಕಾಗ್ತಿಲ್ಲ ಅವ್ರ ಕೈಲಿ.
ಇಲ್ಲ ಆಂಟಿ, ಬರ್ತಿಲ್ಲ, ಓಪನ್ ಆಗ್ತಿಲ್ಲ.
ಎಷ್ಟು ಸ್ವೀಟ್ ಇದೆ ಗೊತ್ತಾ?
ನೋಡಿ ಇವಳು ಬಂದು ಹುಡುಗಿ ಚೂಟ್ರಿ ಯಾಕೆ?
ಅಲ್ಲೋಡಲ್ಲ ಅಲ್ಲೋಡು, ಬರತ್ತ ನೋಡು, ಬರತ್ತ ನೋಡು.
ಏ ಆಗಲ್ಲ, ನಾನು ಹತ್ಲಾ.
ನೋಡಿ ಗೈಸ್, ನೀರಲ್ಲೆಲ್ಲ ಆಟ ಆಡ್ಕೊಂಡ್
ಒಂದೇ ಹಾಕು.
ಐತ್ ತಗೊಳ್ವ, ಐತ್ ಕೊಡಂ ಫಸ್ಟ್.
ಬಂದವೆ.
ತಿಪ್ಪ ಇದ್ದಂಗಿದೆ.
ಅದೇ
ವೇಟ್ ಮಾಡಿ ಬರ್ತೀವಿ.
ಅದೇನಾ ಸಿಕ್ತಾ ನಿಂದು?
ಇಲ್ಲಿ ನೋಡಿ, ಇಲ್ಲಿ ಬೊಬ್ಬಿ.
ಹಾ, ನಡಿ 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 ನಡಿ.
ಆಯ್ತಲ್ಲ, ಆಯ್ತಾ?
ಬಬ್ಬಿ, ನಿಮ್ಮ ಅಮ್ಮನ ತೊಡೆ ಮೇಲೆ ಕುತ್ಕೊಂಡು ಕಾಲು ಬಾಳ ನೋವಾಗಿತ್ತು ಹ್ಞೂ,
ತೊಡೆ ಮೇಲೆ.
ನೀರಲ್ಲಿ ಆಡಿ ಈಗ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಆಟ ಆಡಿ ನನ್ನ ಮೊಬೈಲ್ ಬೀಳಿಸ್ತಾವಳೆ ಇವಳು.
ನೀಟಾಗ. ಏನ್
ಮೊಬೈಲ ಏನದು?
ಆ ತೋರಿಸ್ತೀನಿ ಅಂತ ಆಮೇಲೆ ಆಮೇಲೆ
ಮೊಬೈಲ್
ಹ್ಮ್
ಇಲ್ಲ ಇಲ್ಲ ಅಂತ ಹತ್ರ ಹೋಗಂಗಿಲ್ಲ ಅಂತ ಯಾಕೆ ನಿಂತ್ಕೊಂಡ್?
ಹ್ಞೂನ್ಮಾ ಆಡಿದ್ದು.
ಅಲ್ಲಿ ಆಡ್ತಾರೆ ನೋಡಲ್ಲಿ.
ಹ್ಞೂನ್ಮಾ.
ನಮಗೆಲ್ಲ.
ಬಾರಂಡಿ ಬಂದಾಗ
ತಡಿ, ನಿಮ್ಮ ಅಮ್ಮಾರ್ ಬರ್ಲಿ.
Volleyball player is woman. Missus Woman.
ಇಲ್ಲ ಬಿಡು ಪಾಪ.
ಬರ್ತಾಳೆ.
ಏ ಕನ್ನಡ ಸಾಂಗ್ ಹಾಕ್ರಮ್ಮ.